ಅವ್ರದ್ದಿದು ಎಪ್ಪತ್ತೆರಡನೆಯ ಪುಣ್ಯ ಜಯಂತಿ. ಅವರು ನಮ್ಮನ್ನು ಅಗಲಿ ಆರು ವರ್ಷ ಆದ್ರೂ ನಮ್ಮ ಮನಸ್ಸಲ್ಲಿ ಅಷ್ಟೇ ಅಲ್ಲ, ಎಲ್ಲ ಅಂದರೆ ಅವರನ್ನು ಪ್ರೀತಿಸ್ತಿರೋ ಅಭಿಮಾನಿಗಳು ಅಥವಾ ಅವರ ಸ್ನೇಹಿತರು, ಆಪ್ತರು ಎಲ್ಲರೂ ಇನ್ನೂ ಅವ್ರು ಇದ್ದ ಹಾಗೆ ಅದೇ ಒಂದು ಅಭಿಮಾನ, ಅದೇ ಅಷ್ಟೇ ಒಂದು ಪ್ರೀತಿ ಇಟ್ಕೊಂಡು ಇನ್ನೂ ಅವರ ಹುಟ್ಟುಹಬ್ಬವನ್ನು ಅಷ್ಟೇ ಸಂಭ್ರಮದಿಂದ ಆಚರಿಸ್ತಿರೋದು ನಿಜಕ್ಕೂ ಎದೆ ತುಂಬಿ ಬರುವಂಥ ವಿಷಯ. ಅವರಿದ್ದಾಗ ಅವ್ರು ಮಾಡಿದಂಥ ಒಳ್ಳೆ ಒಳ್ಳೆ ಕೆಲಸಗಳು ಏನೇನಿತ್ತು ಅದನ್ನು ಜನ ಶಾಶ್ವತವಾಗಿ ಅವ್ರ ಮನಸ್ಸಲ್ಲಿ ಉಳಿಸ್ಕೊಂಡ್ಬಿಟ್ಟಿದ್ದಾರೆ. ಆ ಪ್ರೀತಿನೂ ಸಹ ಅದೇ ರೀತಿ ಅವರು ಉಳಿಸ್ಕೊಂಡಿದ್ದಾರೆ. ಅದೊಂದೇ ನಮಗೆ ಸಮಾಧಾನ, ತೃಪ್ತಿ. ಆ ಪ್ರೀತಿಯಲ್ಲೇ ನಾವು ಅಂಬರೀಷ್ ಅವರನ್ನು ಇನ್ನೂ ನೋಡಿಕೊಂಡು ಅಷ್ಟೇ ತೃಪ್ತಿ ಪಡ್ತೀವಿ ನಾವು.
ಇವತ್ತು ಮಂಡ್ಯಗೆ ಹೋಗ್ತಾ ಇದ್ದಾರೆ ಮೇಡಮ್, ಅಲ್ಲಿ ಏನೇನು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ?
ನಾನು ಕಳೆದ ವರ್ಷವೇ ಡಾಕ್ಟರ್ ಅಂಬರೀಷ್ ಫೌಂಡೇಶನ್ ಅಂತ ಒಂದು ಚಾರಿಟಿ ಟ್ರಸ್ಟ್ನ ನಾವು ಉದ್ಘಾಟನೆ ಮಾಡಿ ಅದಕ್ಕೊಂದು ಚಾಲನೆ ಕೊಟ್ಟಿದ್ವಿ ಮಂಡ್ಯದಲ್ಲೇ. ಅವರ ಪುಣ್ಯತಿಥಿಯ ದಿನ ನವೆಂಬರ್ ಇಪ್ಪತ್ನಾಲ್ಕಕ್ಕೆ ನಾವು ಮಂಡ್ಯದಲ್ಲಿ ಮಾಡಿದ್ವಿ ಆ ಒಂದು ಇವೆಂಟ್ನ. ಅಲ್ಲಿ ನಾವು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಮಾಜ ಸೇವೆ ಅಥವಾ ಸಾಧಕರಿಗೆ ಅಥವಾ ಕಡು ಬಡವರಿಗೆ ಅಥವಾ ಎಲ್ಲ ಈಗ art, culture, sports, social service ಈ ರೀತಿ ಹಲವಾರು ಕ್ಷೇತ್ರಗಳಲ್ಲಿ ಒಂದು ಒಳ್ಳೆಯ ಸಾಧನೆ ಮಾಡಿರುವಂಥ ವ್ಯಕ್ತಿಗಳನ್ನು ಗುರುತಿಸಿ ಅವ್ರಿಗೆ ಒಂದು ಸನ್ಮಾನ, ಒಂದು ಪ್ರೋತ್ಸಾಹಧನ ಕೊಡುವಂಥ ಒಂದು ವಿಷಯ ಮಾಡ್ತಾ ಬಂದಿದ್ವಿ. ಈ ವರ್ಷ ಹುಟ್ಟುಹಬ್ಬದ ದಿನ ಇನ್ನು ಲಾ ಅಲ್ಲ ಕಳೆದ ವರ್ಷ ಮೂರು ಜನಕ್ಕೆ ನಾವು ಸನ್ಮಾನ ಮಾಡಿದ್ವಿ. ಈ ವರ್ಷ ನಾಲ್ಕು ಜನಕ್ಕೆ ಮಾಡ್ತಾ ಇದ್ವಿ. ಇದೇ ಇದನ್ನು ಇನ್ನೂ ಪ್ರತಿ ವರ್ಷವೂ ಇನ್ನೂ ಎಕ್ಸ್ಪ್ಯಾಂಡ್ ಮಾಡಿಕೊಂಡು ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಬೇರೆ ಬೇರೆ ಸೋಷಲ್ ಸರ್ವೀಸ್ ಸಂಬಂಧಪಟ್ಟ ಕೆಲಸಗಳನ್ನು ಮಾಡಬೇಕು. ಅಂಬರೀಷ್ ಅವ್ರ ಜೀವನದಲ್ಲಿ ಎಲ್ಲರೂ ಅವರನ್ನು ಕಲಿಯುಗ ಕರ್ಣ ಅಂತಾನೆ ಕರಿತಾ ಇದ್ರು. ಅವರ ನಂತರವೂ ಆ ಒಂದು ಕೆಲಸ ನಿಲ್ಬಾರದು, ಹಾಗೆ ಅದನ್ನು ಮುಂದುವರಿಸ್ಕೊಂಡು ಆ ಲೆಗೆಸಿನ ನಾವು ಕಂಟಿನ್ಯೂ ಮಾಡಬೇಕು, ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋ ಉದ್ದೇಶ ನನಗೆ ಅಭಿಷೇಕ್ಗೂ. ಸೊ ಆ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಂಡ್ಯದಲ್ಲಿ ಮಾಡ್ತಾ ಇದ್ದೀವಿ.
ಮ್ಯಾಮ್, ಈಗ ಗಿಫ್ಟ್ ಅಂತ ಈಗ ಅವ್ರ ಬರ್ತಡೇ ಅಂತ ಬಂದಾಗ ನೀವು ಅವ್ರಿಗೆ ಗಿಫ್ಟ್ ಕೊಡೋದು ಅಥವಾ ಅವ್ರು ನಿಮಗೆ ಕೊಟ್ಟದ್ದು ಗಿಫ್ಟ್, ಅದು ಒಂದು ನೆನ್ಪು ಮಾಡ್ಕೋಬಹುದಾ ನಿಮಗೆ ಅವ್ರು ಕೊಟ್ಟಂತ ಗಿಫ್ಟ್ ಅಥವಾ ನೀವು ಅವ್ರಿಗೆ ಬರ್ತಡೇಗೆ ಕೊಟ್ಟಂತ ಗಿಫ್ಟ್, ಆಗ ಅವ್ರು ಖುಷಿ ಪಟ್ಟಂತ ಆ ಮೂಮೆಂಟ್ ಬಗ್ಗೆ ಏನಾದ್ರು ನೆನ್ಪು ಮಾಡ್ಕೊಂಡು ಹೇಳ್ಬಹುದಾ?
I think ಅವರ ಅರವತ್ತನೇ ಹುಟ್ಟು ಹಬ್ಬದ ದಿನ ನಾನೊಂದು ಪೆಂಡೆಂಟ್ನ ಕೊಟ್ಟಿದ್ದೆ ಅವ್ರಿಗೆ. ಒಂದು ಹಾರ್ಟ್ ಇರುವಂಥ ಡೈಮಂಡ್ ಪೆಂಡೆಂಟ್, ಅದು ಅವ್ರಿಗೆ ತುಂಬ ಇಷ್ಟವಾಗಿತ್ತು.
ಎಲ್ಲ ಕಡೆನೂ ಅದನ್ನು ತೋರಿಸಿ ಅವ್ರು ಹೇಳೋರು, ನನ್ನ ಹೆಂಡತಿ ಕೊಟ್ಟಿದ್ದು ಇದು ನನ್ನ ಅರವತ್ತನೇ ಹುಟ್ಟುಹಬ್ಬಕ್ಕೆ ಅಂತ. ಬಟ್ ಎಲ್ಲದಕ್ಕಿಂತ ಗಿಫ್ಟ್ ಅನ್ನೋದು ನನಗೆ ಅವ್ರು ಕೊಟ್ಟಿದ್ದು ಏನು ಅಂದರೆ, ಇಪ್ಪತ್ತಾರು ವರ್ಷಗಳ ಅವ್ರ ಜೊತೇಲಿ ನಾನು ಜೀವನ ಮಾಡಿದ್ದೆ, ಅದೇ ಒಂದು ದೊಡ್ಡ ಗಿಫ್ಟು ನನಗೆ. ಯಾಕೆಂದರೆ ಆ ಒಂದು ವ್ಯಕ್ತಿತ್ವ, ಆ ಒಂದು ಸ್ವಭಾವ, ಆ ಒಂದು ಕೊಡೋವಂಥ ಒಂದು ಆ ಒಂದು ಬುದ್ಧ, ಆ ಒಂದು ವಿಷಯನ ನಾನು ಅವರನ್ನು ನೋಡಿ ನಿಜಕ್ಕೂ ನಾನು ತುಂಬ ತುಂಬ ಇನ್ಸ್ಪೈರ್ ಆಗಿದ್ದೆ. ನಾನು ಅಂಬರೀಷ್ ಅವರಲ್ಲಿ ಇರೋ ಗುಣಗಳು ಏನಿದೆ ಇವತ್ತಿಗೂ ನಮ್ಗೆ ಅದು ಒಂದು ಮಾರ್ಗದರ್ಶನ. ಅದೇ ದ ನಮ್ಮಿಬ್ರಿಗೂ ದೊಡ್ಡ ಗಿಫ್ಟ್ ನನಗೆ, ಅಭಿಗೆ.
ಮೇ ಇಪ್ಪತ್ತೊಂಬತ್ತು ಅಂದ್ರೆ ಮೇಡಮ್ ನಾವೇ ತುಂಬಾ ಮಿಸ್ ಮಾಡ್ಕೋತೀವಿ. ಆ ಮನೆ ತಾ ಬರ್ತಿದಂತ ಆ ಒಂದು ಅಭಿಮಾನಿಗಳು ಹಿಂದಿನ ದಿವಸನೇ ತುಂಬಾ ಬರ್ತಿದ್ರು.
ಹೌದೌದು,
ಬೇ ಒಂದು ದಿನ ಕಂಪ್ಲೀಟ್ ಆಗಿ ಅವ್ರ ಜೊತೆ ಇರ್ತಿದ್ರು. ಅವ್ರು ಎಷ್ಟೇ ಬೈದ್ರು ಬೈಸ್ಕೊಂಡು ಅದು ಖುಷಿ ಖುಷಿಯಾಗಿ ಹೋಗ್ತಿದ್ರು. ಸೊ ಅದನ್ನೆಲ್ಲ ನೀವು ಎಷ್ಟು ಮಿಸ್ ಮಾಡ್ಕೋತೀರಾ?
ಅಯ್ಯೋ ಸಾವಿರಾರು ಜನ ಬರ್ತಾ ಇದ್ರು, ಅವ್ರು ಸುಸ್ತಾಗ್ಬಿಡೋರು. ಅಷ್ಟು ಸಲ ಹೋಗಿ ಕೇಕ್ ಕಟ್ ಮಾಡೋದಾಗ್ಲಿ, ಆ ಹಾರ ಹಾಕಿಸ್ಕೊಳ್ಳೋದು, ಅಥವಾ ಅವರೆಲ್ಲ ತಪ್ಕೊಂಡು ಮುತ್ಕೊಡೋದಿರಲಿ, ಅವ್ರನ್ನ ಇವ್ರು ಬೈಯೋದಿರಲಿ, ಅವ್ರ ಅಣ್ಣ ಅಣ್ಣ ಅಂತ ಕೂಗೋದಿರಲಿ, ನಿಜಕ್ಕೂ ಅದೆಲ್ಲ ತುಂಬಾ ಮಿಸ್ ಮಾಡ್ತೀವಿ. ಆದ್ರೂ ಆ ಪ್ರೀತಿ ಹಾಗೆ ಇದೆ ಅನ್ನೋದು ನಾವು ಎಲ್ಲಿ ಹೋದ್ರೂ ಅದನ್ನು ನೋಡ್ತಾನೆ ಇದ್ದೀವಿ. ಇವತ್ತು ಇಲ್ಲಿ ನೋಡಿದ್ರೆ ಒಂದು ರ್ಯಾಲಿ ಎಲ್ಲ ಮಾಡ್ತಾ ಇರೋದು ನೋಡಿದ್ರೆ, ನಾವು ಇದಕ್ಕೆ ನಾವೇನು ಅವ್ರಿಗೆ ಹೇಳ್ಕೊಡೋದು ಇಲ್ಲ, ಈಗ ಮಾಡಬೇಕು ಅಂತ ಇಲ್ಲ, ನಮ್ಮ ಸಪೋರ್ಟನ್ನು ಅವ್ರು ಕೇಳಲ್ಲ, ಅವ್ರ ಪಾಡಿಗೆ ಅವ್ರು ಮಾಡ್ಕೊಳ್ತಾ ಇರ್ತಾರೆ. ಅವ್ರಿಗೆ ಅಷ್ಟೇ ಅಭಿಮಾನ ಇನ್ನೂ ಇದೆ.
ಪ್ರತಿ ಕ್ಷಣ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಅವ್ರು ಕಾಡ್ತಾರೆ. ಅದು ಯಾವ ಸಂದರ್ಭದಲ್ಲಿ ನಿಮ್ಗೆ ತುಂಬಾ ಅವರು ನೆನಪಾಗ್ತಾರೆ ಅಂತ ಹೇಳಿ?
ಅಂದರೆ ನಾವೆಲ್ಲ ಫ್ರೆಂಡ್ಸು, ಅವರ ಆಪ್ತರು ಎಲ್ಲ ನಾವು ಸೇರಿದಾಗ ಅವ್ರದ್ದು ಪ್ರತಿಯೊಂದು ಮಾತು ನೆನಪು ಬರುತ್ತೆ. ತುಂಬಾ ಅವ್ರು ಎಲ್ರನ್ನೂ ಚುಡಾಯಿಸೋರು, ಎಲ್ರಿಗೂ ಯಾವುದೋ ಒಂದು ರೀತಿಯಲ್ಲಿ ಟಚ್ ಮಾಡಿರ್ತಾರೆ, ಒಂದು ಕನೆಕ್ಟ್ ಇರುತ್ತೆ, ಪ್ರತಿಯೊಬ್ಬರಿಗೂ ಒಂದು ಸ್ಟೋರಿ ಇರುತ್ತೆ ಹೇಳ್ಕೊಳ್ಳೋಕ್ಕೆ. ಅದು ಹೋದಾಗೆಲ್ಲ ಬೇರೆ ಬೇರೆ ಕಡೆ ನಾನು ಟ್ರಾವೆಲ್ ಮಾಡಿದಾಗ್ಲೂ ಒಬ್ಬೊಬ್ಬರು ಒಂದು ಹೊಸ ಕತೆ, ನನಗೆ ಗೊತ್ತಿಲ್ಲದೆ ಇರೋ ಒಂದು ಇನ್ಸಿಡೆಂಟು, ಒಂದು ಎಪಿಸೋಡ್ ಹೇಳುವಾಗ ತುಂಬ ಖುಷಿ ಆಗುತ್ತೆ.
ಫುಡ್ ಎಲ್ಲ ತಿನ್ನುವಾಗ ಅವ್ರು ಫುಡ್ ಪ್ರಿಯರು, ಅದ್ರಲ್ಲಿ ಯಾವ್ದು ತಿನ್ನುವಾಗ ನೆನ್ಸ್ಕೊ?
ಹಾಂ, ಅದು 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 ಮುಖ್ಯವಾಗಿ ನಾವು ಅವರ ಹುಟ್ಟುಹಬ್ಬದ ದಿವಸ ಅಥವಾ ಅವರ ಪುಣ್ಯತಿಥಿ ದಿನ ಅವ್ರಿಗೆ ಇಷ್ಟವಾದ ಊಟವನ್ನೇ ನಾವು ಮನೆಯಲ್ಲಿ ಮಾಡಿ ಅವ್ರಿಗೆ ಇಲ್ಲಿ ತಂದು ಇಡೋದು, ಅಥವಾ ಮನೇಲೂ ಅವ್ರಿಗೆ ಇದನ್ನು ಮಾಡೋದು ಮಾಡ್ತೀವಿ. ಸೊ ಆ ಒಂದು ವಿಷಯ ಯಾರೂ ಮರೆಯಲ್ಲ. ಅವರು he was a foodie, ಅಂದರೆ ಟೋಟಲಿ ಊಟದ ಪ್ರಿಯ ಅವರು. ಸೊ ಅದನ್ನು ಮಾತ್ರ ನಾವು ಮಿಸ್ ಮಾಡಲ್ಲ, ಅದನ್ನು ಮಾಡಿಕೊಡೋದು.
ಮರಿ ಅಭಿ ಏನಾದ್ರು ಬರ್ತಾ ಇದಾರ ಮ್ಯಾಮ್?
ಸೊ ಇದೆಲ್ಲ ಹೊರತುಪಡಿಸಿ ಮೇಡಮ್, ಸೊ ಈಗಾಗಲೇ ರಾಜಕೀಯದಲ್ಲಿ ಒಂದು ಸಂಚಲನ ಸೃಷ್ಟಿಸಿರುವಂತ ವಿಚಾರ ಅಂದ್ರೆ ಪೆನ್ ಡ್ರೈವ್ ಪ್ರಕರಣ. ಸೊ ಈ ಒಂದು ಪೆನ್ ಡ್ರೈವ್ ಪ್ರಕರಣದ ಬಗ್ಗೆ ಮಂಡ್ಯ ಸಂಸದರು, ಹಾಸನ ಸಂಸದರ ಬಗ್ಗೆ ಏನ್ ಹೇಳ್ತಾರೆ?
ನೋಡಿ, ಇವತ್ತು ನಮಗೆ ಒಂದು ಒಳ್ಳೆ ದಿನ, ಬೇರೆ ವಿಷಯಗಳು ಮಾತಾಡೋಕೆ ನಾನು ಹೋಗಲ್ಲ.
ಮರಿ ಅಭಿ ಏನಾದ್ರು ಆಗಮನ ಏನಾದ್ರು ಇದೆಯಾ?
ಮೇಡಮ್ ಮೇಡಮ್
ಸಿಹಿ ಸುದ್ದಿ ಏನಾದ್ರು ಇದೆಯಾ? ನೀವು ಅಜ್ಜಿ ಏನಾದ್ರು ಆಗ್ತಾ ಇದ್ದೀರಾ ಅಂತ ಹೇಳಿ?
ಅದು ಆದಾಗ ಖಂಡಿತ ಹೇಳ್ತೀನಿ ನಾನು.
ಮೇಡಮ್ ಇತ್ತೀಚೆಗೆ ದರ್ಶನ್ ಅವರಿಗೆ ಅಂಬರೀಷ್ ಅವ್ರು ಇಷ್ಟಪಟ್ಟಂತ ವಾಚ್ ಅನ್ನ ಗಿಫ್ಟ್ ಮಾಡಿದ್ರು.
ಇದೆಲ್ಲ ನಾನು ಪರ್ಸನಲ್ ವಿಷಯ, ಗಿಫ್ಟ್ ಕೊಟ್ಟಿದ್ದು, ದಾನ ಕೊಟ್ಟಿದ್ದು ಹೇಳ್ಕೊಳ್ಬಾರ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.